ಒಂದು ದಿವಸ ಸಂಜೆ Jaggesh ಅಣ್ಣ ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಅಂತ. ಎಲ್ಲೋ ದೂರ ಇದ್ದೆ, ಹೇಳಿ ಅಣ್ಣ, ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ ಬರೋ, ಎಲ್ಲಿ ಎಲ್ಲಿದ್ದೀರಾ ಅಂದ್ರೆ ಕುಮಾರ ಕೃಪಾಗ್ ಬರ್ಬೇಕಲ್ಲ ಅಂದರು. ಬರ್ತೀನಣ್ಣ ಅಂದೆ. ಸೀದಾ ಏನು ವಿಷಯ ಗೊತ್ತಾಗಿಲ್ಲ, ಹೋದೆ. ಹೋದರೆ ಅಶೋಕ್ ಸಾರು Jaggesh ಸರ್ ಇಬ್ರು ಕೂತಿದ್ರು. ಇಬ್ರು ಕೂತು ಆಗ್ಲೇ ಒಂದು ದೊಡ್ಡ ಆ, ಆ, ನಾನು ಯೋ ಯೋಚಿಸೋದು, ಒಬ್ಬ ರಾಜಕಾರಣದ ಮನಸ್ಥಿತಿ ಇರೋರು ಸಾಂಸ್ಕೃತಿಕವಾಗಿ ಹೇಗೆ ಅವ್ರ ಮನಸ್ಸನ್ನು ಇಟ್ಕೊಂಡಿರ್ತಾರೆ ಅಂತ. ಸಿನಿಮಾ ನೋಡೋದು, ಹಾಡು ಕೇಳೋದು ಒಂದು ಭಾಗ ಆದ್ರೆ ಅದರ ಜೊತೆ ಒಂದು ರೀತಿ ಆ, ವಿಶೇಷವಾದ ಸ್ಪಂದನೆ ಇಟ್ಕೊಳ್ಳೋದಿದೆಯಲ್ಲ, ಅದು ಏನು ಅಂತಂದ್ರೆ ಯಾವ್ದಾವ್ದೋ ಒಂದಷ್ಟು ಹಾಡುಗಳ ಬಗ್ಗೆ ಎಲ್ಲ ಮಾತಾಡ್ತಾ ಅಶೋಕ್ ಸರ್ ನಮ್ಮ ಅಪ್ಪನ ಮೇಲೆ ಒಂದು ಹಾಡು ಮಾಡಬೇಕು, ಅಪ್ಪನ ಬಗ್ಗೆ ಒಂದು ಹಾಡು ಬರಿಬೇಕು, ಹಾಡು ಮಾಡಬೇಕು ಅಂತ ಆ, Jaggesh ಸರ್ ಹತ್ರ ಮಾತಾಡಿದ್ದಾರೆ. Jaggesh ಸರ್ಗೆ ನನ್ನ ನೆನಪಾಗಿದೆ. Thank you Jaggesh ಅಣ್ಣ. ನಾನು ಆ, ಆಯ್ತು ಮಾತಾಡಿದ್ವಿ. ಇದು ಸ್ವಲ್ಪ ಕಾಲನೇ ಆಯ್ತು, ಸಮಯ ಆಯ್ತು, ಒಂದು ವರ್ಷ ಹತ್ತತ್ರ ಆಯ್ತು. ಸ್ವಲ್ಪ ಒಂದಷ್ಟು ಏಳು ಬೀಳುಗಳ ಆ, ಬೇರೆ ಬೇರೆ ಎಲ್ಲ ಕಡೆ ಬ್ಯುಸಿ ಇದ್ದಿದ್ರಿಂದ, ರಾಜಕಾರಣದಲ್ಲೂ ಅಣ್ಣವರು ಬ್ಯುಸಿ, ಹಾಗಾಗಿ ಕೊನೆಗೆ ಈಗ ಸಾಂಗ್ ಸಿದ್ಧ ಆಗಿದೆ. ಅಪ್ಪನ ಬಗ್ಗೆ ಇರುವಂತ ಹಾಡು, ಅಪ್ಪಂದರ ಬಗ್ಗೆ ಆ, ಬಹುಶಃ ಆ, ಅಪ್ಪ I love you ಹಾಡು ನನಗೆ ಕೊಟ್ಟಂತ ಬಹಳ ದೊಡ್ಡ, ಇಡೀ ನಾಡಿನ ತುಂಬ ಕೊಟ್ಟಂತ ಅದರ ಶಕ್ತಿ ಇದೆಯಲ್ಲ, ಅಪ್ಪ I love you ಹಾಡಿಗೆ ಜನ ಸ್ಪಂದಿಸಿದ್ದು. ಬಹುಶಃ ಇಲ್ಲಿ ತನಕ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಅಪ್ಪನ ಮೇಲೆ ಆ ಅಣ್ಣವ್ರದ್ದೊಂದು ಹಾಡಿತ್ತು ಅನ್ನೋದು ಬಿಟ್ರೆ ಬೇರೆ ಹಾಡುಗಳಿರ್ಲಿಲ್ಲ. ಆ ಹಾಡು ಬಂದ್ಮೇಲೆ ಈಗ ಬಹಳಷ್ಟು ಸಿನಿಮಾಗೆ ನಾನೇ ಅಪ್ಪನ ಹಾಡು ಬರೆದಿದ್ದೀನಿ. ಬರೆಯುವಾಗೆಲ್ಲ ಖಾಲಿ ಆಗದ ವಿಷಯ, ಅಪ್ಪ ಆಗ್ಲಿ ಅಮ್ಮ ಆಗ್ಲಿ ನಮಗೆ ಬರೆಯುವಾಗ ಖಾಲಿ ಆಗೋದಿಲ್ಲ. ಅಯ್ಯೋ ಇಲ್ಲೇನೋ ಬರ್ದಿದ್ದೀನಲ್ಲ ಅಂದ್ರೆ ಇನ್ನೂ ಇದೆ, ಬಗೆದಷ್ಟು ಇದೆ. ಯಾಕೆ ಅಂದ್ರೆ ಅಪ್ಪ ಅನ್ನೋದು ಬರೀ ಅದೊಂದು ಹೆಸರಲ್ಲ, ಅದೊಂದು ಎಮೋಷನ್, ಅದೊಂದು ಭಾವನೆ. ಒಂದ್ ದಿವಸ ಸಂಜೆ Jaggesh ಅಣ್ಣ ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಅಂತ. ಎಲ್ಲೋ ದೂರ ಇದ್ದೆ, ಹೇಳಿ ಅಣ್ಣ, ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ ಬರೋ, ಎಲ್ಲಿ ಎಲ್ಲಿದ್ದೀರಾ ಅಂದ್ರೆ ಕುಮಾರ ಕೃಪಾಗ್ ಬರ್ಬೇಕಲ್ಲ ಅಂದ್ರು. ಬರ್ತೀನಣ್ಣ ಅಂದೆ. ಸೀದಾ ಏನ್ ವಿಷಯ ಗೊತ್ತಾಗಿಲ್ಲ, ಹೋದೆ. ಹೋದ್ರೆ ಅಶೋಕ್ ಸಾರು Jaggesh ಸರ್ ಇಬ್ರು ಕೂತಿದ್ರು. ಇಬ್ರು ಕೂತು ಆಗ್ಲೇ ಒಂದು ದೊಡ್ಡ ಆ, ಆ, ನಾನು ಯೋ ಯೋಚಿಸೋದು, ಒಬ್ಬ ರಾಜಕಾರಣದ ಮನಸ್ಥಿತಿ ಇರೋರು ಸಾಂಸ್ಕೃತಿಕವಾಗಿ ಹೇಗೆ ಅವ್ರ ಮನಸ್ಸನ್ನು ಇಟ್ಕೊಂಡಿರ್ತಾರೆ ಅಂತ. ಸಿನಿಮಾ ನೋಡೋದು, ಹಾಡು ಕೇಳೋದು ಒಂದು ಭಾಗ ಆದ್ರೆ ಅದರ ಜೊತೆ ಒಂದು ರೀತಿ ಆ, ವಿಶೇಷವಾದ ಸ್ಪಂದನೆ ಇಟ್ಕೊಳ್ಳೋದಿದೆಯಲ್ಲ, ಅದು ಏನು ಅಂತಂದ್ರೆ ಯಾವ್ದಾವ್ದೋ ಒಂದಷ್ಟು ಹಾಡುಗಳ ಬಗ್ಗೆ ಎಲ್ಲ ಮಾತಾಡ್ತಾ ಅಶೋಕ್ ಸರ್ ನಮ್ಮ ಅಪ್ಪನ ಮೇಲೆ ಒಂದು ಹಾಡು ಮಾಡಬೇಕು, ಅಪ್ಪನ ಬಗ್ಗೆ ಒಂದು ಹಾಡು ಬರಿಬೇಕು, ಹಾಡು ಮಾಡಬೇಕು ಅಂತ Jaggesh ಸರ್ ಹತ್ರ ಮಾತಾಡಿದ್ದಾರೆ. Jaggesh ಸರ್ಗೆ ನನ್ನ ನೆನಪಾಗಿದೆ. Thank you Jaggesh ಅಣ್ಣ. ನಾನು ಆಯಿತು ಮಾತಾಡಿದ್ವಿ. ಇದು ಸ್ವಲ್ಪ ಕಾಲನೇ ಆಯಿತು, ಸಮಯ ಆಯಿತು, ಒಂದು ವರ್ಷ ಹತ್ತತ್ರ ಆಯಿತು. ಸ್ವಲ್ಪ ಒಂದಷ್ಟು ಏಳು ಬೀಳುಗಳ ಬೇರೆ ಬೇರೆ ಎಲ್ಲ ಕಡೆ ಬ್ಯುಸಿ ಇದ್ದಿದ್ರಿಂದ, ರಾಜಕಾರಣದಲ್ಲೂ ಅಣ್ಣವರು ಬ್ಯುಸಿ, ಹಾಗಾಗಿ ಕೊನೆಗೆ ಈಗ ಸಾಂಗ್ ಸಿದ್ಧ ಆಗಿದೆ. ಅಪ್ಪನ ಬಗ್ಗೆ ಇರುವಂಥ ಹಾಡು, ಅಪ್ಪಂದರ ಬಗ್ಗೆ ಬಹುಶಃ ಅಪ್ಪ I love you ಹಾಡು ನನಗೆ ಕೊಟ್ಟಂತ ಬಹಳ ದೊಡ್ಡ ಇಡೀ ನಾಡಿನ ತುಂಬ ಕೊಟ್ಟಂತ ಅದರ ಶಕ್ತಿ ಇದೆಯಲ್ಲ, ಅಪ್ಪ I love you ಹಾಡಿಗೆ ಜನ ಸ್ಪಂದಿಸಿದ್ದು. ಬಹುಶಃ ಇಲ್ಲಿ ತನಕ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಅಪ್ಪನ ಮೇಲೆ ಅಣ್ಣವ್ರದ್ದೊಂದು ಹಾಡಿತ್ತು ಅನ್ನೋದು ಬಿಟ್ರೆ ಬೇರೆ ಹಾಡುಗಳಿರ್ಲಿಲ್ಲ. ಆ ಹಾಡು ಬಂದ್ಮೇಲೆ ಈಗ ಬಹಳಷ್ಟು ಸಿನಿಮಾಗೆ ನಾನೇ ಅಪ್ಪನ ಹಾಡು ಬರೆದಿದ್ದೀನಿ. ಬರೆಯುವಾಗೆಲ್ಲ ಖಾಲಿ ಆಗದ ವಿಷಯ, ಅಪ್ಪ ಆಗ್ಲಿ ಅಮ್ಮ ಆಗ್ಲಿ ನಮಗೆ ಬರೆಯುವಾಗ ಖಾಲಿ ಆಗೋದಿಲ್ಲ. ಅಯ್ಯೋ ಇಲ್ಲೇನೋ ಬರ್ದಿದ್ದೀನಲ್ಲ ಅಂದ್ರೆ ಇನ್ನೂ ಇದೆ, ಬಗೆದಷ್ಟು ಇದೆ. ಯಾಕೆ ಅಂದ್ರೆ ಅಪ್ಪ ಅನ್ನೋದು ಬರೀ ಅದೊಂದು ಹೆಸರಲ್ಲ, ಅದೊಂದು ಎಮೋಷನ್, ಅದೊಂದು ಭಾವನೆ.